ಅಯ್ಯೋ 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 ಅಯ್ಯೋ.
ಬರಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ದಯವಿಟ್ಟು ಮುಂದಕ್ಕೆ ಸರಿ, ದಯವಿಟ್ಟು ಎಲ್ಲರೂ ಸುಮ್ಮ ಅಷ್ಟೇ ಒಂದು ಮೂರು ಜನ ಬಿಟ್ಟು ಅಷ್ಟೇ.
ಇಪ್ಪತ್ತು ಜನ ಒಳಗಡೆ ಇದ್ದೀವಿ. ಎಲ್ಲ ನಾಯಕರು ಕೂಡ ಒಳಗಡೆ ಇದ್ದಾಗ ನಾವೇನ್ ವಿಷಯ ಚರ್ಚೆ ಆಯ್ತಪ್ಪ ಅಂತಂದ್ರ, ಇವತ್ತ ಕಂಪ್ಲೇಂಟ್ ಕೊಡೋದು ಸ್ವಲ್ಪ ವಿಳಂಬ ಆಗೈತಿ, ಆನಂತರ ಸಾಕ್ಷಿ ಹೇಳೋದು ವಿಳಂಬ ಆಗೈತಿ. ಸಾಕ್ಷಿ ಸರಿಯಾಗಿ ಹೇಳಿದ್ರಪ್ಪ ಅಂತಂದ್ರ ನಾವು ಈಗಾಗಲೇ ಅವ್ರನ್ನ ಅರೆಸ್ಟ್ ಮಾಡ್ತಿದ್ವಿ. ಯಾಕಾಗಿಲ್ಲಪ್ಪ ಅಂತಂದ್ರ ನಾವು ಸುಮಾರು ಕಂಪ್ಲೇಂಟ್ ಆಗೋ ಮರುದಿನ ಸ್ವಾಮಿಗಳು ಯಾರೋ ವೀರಾಚಾರ ವೀರಾಚಾರಿಗೆ ಕೇಳಿ ನಾವು ಫೋನ್ ಹಚ್ಚಿದ್ರಪ್ಪ ಅಂತಂದ್ರ ರಾಯಚೂರಲ್ಲಿ ಇದ್ದವರು ಮರುದಿನ. ಆ ನಂತರ ಮೂರ್ ದಿವಸ ಬಿಟ್ಟು ಹಚ್ಚಿದ್ರ ಬೇರೆ ಊರಲ್ಲಿ ಇದ್ರ ಅಂತ ಹೇಳಿದ್ರು. ಆ ನಂತರ ಅವ್ರು ನಿರಂತರವಾಗಿ ಬೇರೆ ಊರಿಂದ ಇರೋದ್ರಿಂದ ಅವರು ಪೊಲೀಸರ ಜೋಡಿ ಸಂಪರ್ಕದಲ್ಲಿ ಇದ್ರು ಇದ್ರು ಅಜ್ಜಾರು ಕೂಡ ಫೋನ್ ಹಚ್ಚಿದಾಗ ಪೊಲೀಸರ ಸಂಪರ್ಕದಾಗಿದ್ದಾಗ ಅದು ಕೂಡ ಅವರು ತನಿಖೆ ನಡೆಸ್ಯಾರ, ನಡೆಸಿಲ್ಲ ಅಂತಂದಿಲ್ಲ. ಅದು ಒಂದು ರಿಪೋರ್ಟ್ ಐತೆ. ಏನ್ ರಿಪೋರ್ಟ್ ಅಂದ್ರೆ ಎಫ್ ಎಸ್ ಎಲ್ ರಿಪೋರ್ಟ್ ಅಂತಂದು ಕಾನೂನು ಅಡಿಯಲ್ಲಿ ಒಂದು ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕು. ಅದು ಎಫ್ ಎಸ್ ಎಲ್ ರಿಪೋರ್ಟ್ ಅಂದ್ರೆ ಏನಂದ್ರ, ಹುಡುಗ ಹೋಗಿ ನೀರೊಳಗೆ ಮುಳುಗ್ಯಾನು, ಆ ನಂತರ ಹುಡುಗರು ಕರ್ಕೊಂಡು ಹೋಗಿ ಕುತ್ತಿಗೆ ಹಿಡಿದು ಒಳಗಡೆ ಹಾಕ್ಯಾರೋ ಅನ್ನೋದು ಕೈ ಮುಖಾಂತರ ರಿಪೋರ್ಟ್ ಬರ್ತೈತಿ. ರಿಪೋರ್ಟ್ ಅಂದ್ರೆ ವರದಿ ಪ್ರಯೋಗ ಪ್ರಯೋಗಾಲಯಕ್ಕೆ ಕಳ್ಸಾರ ಅವರು. ಅದಕ್ಕೆ ಎಫ್ ಎಸ್ ಎಲ್ ರಿಪೋರ್ಟ್ ಅಂತ ಹೇಳ್ತಾರ. ಆ ರಿಪೋರ್ಟ್ ಬರೋದಕ್ಕಿಂತ ಮುಂಚಿತವಾಗಿ ನಾವು ತನಿಖೆ ನಡೆಸಿದ್ವಿ ನಡೆಸಿದ್ವಿ ಇಲ್ಲ ಅಂತ ಅನ್ನಗಲ್ಲ. ನಮ್ಗೇನಿಲ್ಲ, ಇವಾಗೂ ಕೂಡ ನಮ್ಗ ಸಾಕ್ಷಿ ಹೇಳ್ತಾರಪ್ಪ ಅಂತ ಸಾಕ್ಷಿ ಕೊಡ್ರಿ, ನಾವು ಕೂಡ ಕರ್ಕೊಂಡು ಹೋಗ್ತೀವಿ. ಕರ್ಕೊಂಡು ಹೋಗಿ ನಿಮ್ಮ ಮೀಡಿಯಾ ಮುಖಾಂತರ ಸಾಕ್ಷಿ ಕೇಳ್ತೀವಿ. ಸಾಕ್ಷಿ ಕೇಳಿ ಅದನ್ನು ಕೂಡ ತನಿಖೆ ಮಾಡ್ತೀವಿ. ತನಿಖೆ ಮಾಡಿ ನಾವು ಇಷ್ಟು ದಿನ ಅಂತ ನನಗಲ್ಲ, ಶೀಘ್ರದಲ್ಲೇ ಶೀಘ್ರದಲ್ಲೇ ನಾವು ನ್ಯಾಯ ಕೊಡ್ಸಕ್ಕಂತ ಕೆಲಸ ನಾವು ಮಾಡ್ತೀವಿ. ನಮಗೂ ಮಕ್ಕಳು ಅದಾವು, ನಾವು ಇಂಥ ಆ ಇದಕ್ಕೆ ಹೋಗುದಿಲ್ಲ. ಅದಕ್ಕೆ ಅವಾಗ ಅನ್ಯಾಯ ಐತೆ, ನಮಗೂ ಅನ್ಯಾಯ ಐತಿ. ಹಾಗಾಗಿ ನಾವು ನ್ಯಾಯ ಕೊಡಿಸ್ತೀವಿ. ಅದಕ್ಕೆ ದಯವಿಟ್ಟು ನಮ್ಗೆ ಸಹಕಾರ ಕೊಡ್ರಿ, ಆನಂತರ ಸಾಕ್ಷಿನೂ ಕೊಡ್ರಿ. ಕೊಟ್ಟ ನಂತರ ನಾವು ಎಫ್ ಎಸ್ ಎಲ್ ರಿಪೋರ್ಟ್ ಇವತ್ತು ಬರ್ತೋ ನಾಳೆ ಬರ್ತೋ ಗೊತ್ತಿಲ್ಲ, ಒಂದ್ ವಾರ ಆದ್ರೂ ಆಗ್ಬೋದು, ಇಪ್ಪತ್ತು ದಿವಸ ಆಗ್ಬೋದು. ಹಂಗಾಗಿ ಅದಕ್ಕೆ ಈ ತರ ಆಯ್ತು ಅಂತ ಅವ್ರು ವರದಿ ಹೇಳಿದ್ರು. ಅದಕ್ಕೆ ನಾವೇನ್ ಹೇಳಿದ್ವಿ ಗೊತ್ತಾ, sir F S L report ಹೆಂಗ್ ಬರ್ತೋ ಗೊತ್ತಿಲ್ಲ, ಇವತ್ತು ಬರ್ತೋ ಗೊತ್ತಿಲ್ಲ, ನೀವು ಏನೇ ಮಾಡಿ ಕಾಕ ಹೊಸರು ಹೋಗಿ ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತ ನಿಮ್ಮ ಮೇಲೆ ಆರೋಪ ಐತಿ, ಅರೆಸ್ಟ್ ಮಾಡಿಲ್ಲ ಅಂದ್ರೆ ಆರೋಪ ಐತಿ, ನೀವು ಆರೋಪ ಮುಕ್ತರಾಗ್ಬೇಕಂತಂದ್ರೆ ಅವ್ರು ಅರೆಸ್ಟ್ ಮಾಡ್ರಿ. ಅರೆಸ್ಟ್ ಮಾಡಿದ್ರೆ ಅಂದ್ರೆ ಸಮುದಾಯಕ್ಕೆ ಒಂದು ನ್ಯಾಯ ಕೊಡ್ಸಕ್ಕಾಗತ್ತ, ಇವತ್ತು ನನ್ನ ಕುಟುಂಬಕ್ಕೆ ನ್ಯಾಯ ಕೊಡ್ಸಕ್ಕಾಗತ್ತ ಅಂತ ಒಂದು ನೇರವಾಗಿ ನಾವು ಹೇಳಿವಿ. ಅದಕ್ಕೆ ಅವ್ರು ಹೇಳಿದ್ರು, ಹಂಗ ಬರ್ತದ ಕಾನೂನು ಎಫ್ ಎಸ್ ಎಲ್ ರಿಪೋರ್ಟ್ ಬರ್ತಲ್ಲ, ಬಂದು ಕೂಡ ನಾವು ಏನ್ ಮಾಡ್ತೀವಿ, ಇವತ್ತು ಬರ್ತೋ ನಾಳೆ ಬರ್ತೋ ಗೊತ್ತಿಲ್ಲ, ಬಂದಾಗ ನಾವೆಲ್ಲ ಅದನ್ನ ನಾವು ಕಾನೂನು ಪ್ರಕಾರ ಏನು ಚೌಕಟ್ಟಿನಾಗ ಏನಿರ್ತಾ ಅದ್ರ ಪ್ರಕಾರ ನಾವು ರಕ್ಷಣೆ ರಕ್ಷಣೆ ಕೊಡಕ್ಕಂತ ಹೋಗಲ್ಲ, ಅವ್ನು ಬಂದ್ಸಕ್ಕಂತ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾವೇನ್ ಹೇಳಿದ್ವಿ, ಸಮಾಜ ಮುಖಂಡರಿಗೆ ಈಗಾಗಲೇ ಹೋರಾಟಗಾರ ಹೊರಗಡೆ ಕುಂತಾರ, ಹೊರಗಡೆ ಕುಂತಾರಿಗೆ ನಾವು ಹೋಗಿ ವಿಷಯ ತಿಳಿಸ್ತೀವಿ, ಆದಷ್ಟು ಬೇಗ ಅವನಿಗೆ ನ್ಯಾಯ ಕೊಡಿಸೋದಕ್ಕೆ ಕೆಲಸ ನಿಮ್ದು ಆಗ್ಬೇಕು, ನೀವು ನಿಮ್ಗೆ ಅದು ಆರೋಪ ಮುಕ್ತ ನೀವು ಆಗ್ಬೇಕಾಯ್ತಪ್ಪ ಅಂತಂದ್ರೆ ಆ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕು, ಕಾನೂನು ಒಳಗೆ ಅವ್ನ ಅರೆಸ್ಟ್ ಮಾಡ್ಬೇಕಂತಂದು ನಾವು ಹೇಳಿವಿ. ಅದಕ್ಕೆ ಹೊರಗಡೆ ಬಂದ್ಬಿಟ್ಟು ಇದನ್ನ ತಮ್ಮ ತಮ್ಮ ಮುಖಾಂತರ ನಾವು ಹೇಳಕ್ಕೆ ಇಚ್ಛೆ ಪಡ್ತೇವೆ.
ಓಕೆ ಎಫ್ ಎಸ್ ಓಕೆ ಸರ್, ಎಲ್ಲರೂ ಏನ್ ಹೇಳ್ಯಾರ, ಎಫ್ ಎಸ್ ಎಲ್ ರಿಪೋರ್ಟ್ ಬರ್ತೈತಿ. ಎಫ್ ಎಸ್ ಎಲ್ ರಿಪೋರ್ಟ್ ಕೊಡೋಕ್ಕಿಂತ ಮುಂಚೆ ಸಾಕ್ಷಿ ಕೇಳ್ಯಾರ ನಮಗ, ಸಾಕ್ಷಿ ಕೊಟ್ಟಾರ, ಸಾಕ್ಷಿ ಅಂದ್ರೆ ಅರೆಸ್ಟ್ ಮಾಡಿ ಅದು ಏನಾಗ್ತದೆ ಮುಂದೆ ಆನ್ಸರ್. ಎಫ್ ಎಸ್ ಎಲ್ ಸಾಕ್ಷಿ ಫಸ್ಟ್ಗೆ ಒಂದು ಮರ್ಡರ್ ಆದ ತಕ್ಷಣ ಯಾರು ನೋಡ್ರಪ್ಪ ಅಂದ್ರೆ ಇಂಥವ್ರು ಅರೆಸ್ಟ್ ಮಾಡ್ತಕ್ಕಂಥ ಕರ್ತವ್ಯ ಅದ, ಅವ್ರು ಅರೆಸ್ಟ್ ಮಾಡಿ. ಆಮೇಲೆ F S L report report ಏನಾಗ್ತದೆ ಅಲ್ಲಿ ಹೋಗಿ ಸಾಕ್ಷಿಗಳೇ ಓಪನ್ ಆಗಿ ನೋಡಿದಂತ ಸಾಕ್ಷಿಗಳು ನಿಮ್ಮ ತಮ್ಮಲ್ಲಿ ಹೇಳ್ಬೇಕು ಸರ್. ಸರ್ ಓಪನ್ ಸಾಕ್ಷಿ ತಾವೇನು ಕೇಳಿದ್ರೆ ನಮಗೆ ಡಿ ಎಸ್ ಸಾಹೇಬರು ಸಾಕ್ಷಿ ಇಲ್ಲಪ್ಪ ಅಂತ ಹೇಳಿದ್ರು. ಸಾಕ್ಷಿ ತಮ್ಮ ಕಣ್ಣ ಮುಂದೆ ಪ್ರತ್ಯಕ್ಷವಾಗಿ ತಂದಿಟ್ಟ ಸಾಹೇಬ್ರೆ, ದಯವಿಟ್ಟು ನೀವು ವಿಳಂಬ ಮಾಡದೇನೆ ದಯವಿಟ್ಟು ನಮ್ಮ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕಾದ್ರೆ ಅವ್ರಿಗೆ ಅರೆಸ್ಟ್ ಮಾಡಿ ಫಸ್ಟ್. ಅದು ಮುಂದೆ ಏನ ಏನಾಗ್ತದ ಆಲ್ರೆಡಿ ಏನಂತ ಪ್ರಕಾರ ನಡೀತಕ್ಕಂಥ ಏನದ ಅಲ್ಲಿ ಕೋರ್ಟ್ ಕಥೆ ಏನಾದ್ರು ಕೋರ್ಟ್ನಲ್ಲಿ ಅವ್ರ ಲಾಯರ್ ಅವ್ರ ಲಾಯರ್ ಏನ್ ವಿಷಯ ನಡೀತದೆ ನಡೀತದ. ಅಲ್ಲಿ ಮುಂದೆ ಆಗ್ತಕ್ಕಂಥ ಕೆಲಸ ತಾವಾಗಿ ಈ ಹುಡುಗಿನ ಮಾಡಿದ್ರಾಗೆಲ್ಲ ಇವ್ರು ನೋಡ್ಯಾರ, ಇವ್ರು ನೋಡಿದ ಬಾಯಾಗ ಹೋಗೋ ಬೋರ್ ಎದುರು ಹೋಗೋದಾರ ಕೆಳ ಹೋಗೋದಾರ ಅಂತ ಗೊತ್ತಿಲ್ಲ, ಹೋದ ಮನುಷ್ಯರು ಗೊತ್ತಿಲ್ಲ. ಅದು ಎಫ್ ಎಸ್ ರಿಪೋರ್ಟ್ ಆಮೇಲೆ ಬನ್ನಿ ಸರ್, ಸಾಕ್ಷಿ ಅವರ ಸಾಕ್ಷಿ ಮೇಲೆ ದಯವಿಟ್ಟು ನಿಮ್ಮ ಕೈ ನೀಟಿ ಅವ್ರು ಅರೆಸ್ಟ್ ಮಾಡುವಂತ ಕೆಲಸ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ಬೇಕು. ನೀವು ಇಷ್ಟೇ ಒತ್ತಾಯ ಯಾಕೆ ಸರ್? ಯಾಕಂದ್ರೆ ಸಾಕ್ಷಿ ಸಾಕ್ಷಿ ಹೇಳಿಲ್ಲ, ಸಾಕ್ಷಿ ಇಲ್ಲಪ್ಪ ಅಂದ್ರೆ ಎಫ್ ಎಸ್ ರಿಪೋರ್ಟ್ ಬರಲ್ಲ. ನೋಡ್ತಕ್ಕಂಥ ಗುರುಗಳ ಸಾಕ್ಷಿ ಹೇಳ್ಯಾರ, ಹೇಳಿದ್ರು ಗುರುಗಳು
ಗುರುಗಳೆಲ್ಲ ಕರೀಲ್ಲ, ಗುರುಗಳ ಅಲ್ಲೇನು.
ಸಾಕ್ಷಿ ಹೇಳ್ಯಾರಲ್ರಿ, ಅವ್ರು ಸಾಕ್ಷಿ ಹೇಳಿದ ಮೇಲೆ ಯಾಕೆ ಅರೆಸ್ಟ್ ಮಾಡತ್ತೀರಿ? ಅವ್ರು ಸಾಕ್ಷಿ ಯಾರ ಅರೆಸ್ಟ್ ಮಾಡ್ರಿ, ಮುಂದೆ ಏನಾಗ್ತದೆ ಆಮೇಲೆ ಕೋರ್ಟ್ ಇಲ್ಲೇ ಆಗ್ತದೆಲ್ಲ. ಅದಕ್ಕೆ ದಯವಿಟ್ಟು ಅವ್ರ ಕನ್ಸ್ಟಿಟ್ಯೂಷನ್ ಅವ್ರು ಅರೆಸ್ಟ್ ಮಾಡುವಂತ ಕೆಲಸ ಮಾಡಿ ನಾವು ವಸ್ತು ಕೆಲಸ ಅವ್ರ ಮೇಲೆ ಮಾಡ್ತೀವಿ. ಮಾಡ್ಯಾರ. ಇವ್ರು ಯಾಕೆ ಬರೋದಾಗ್ಯಾರ? ನಮ್ಗೆ ಗೊತ್ತಾಗ್ತದೆ. ಎಫ್ ಎಸ್ ಎಲ್ ರಿಪೋರ್ಟ್ ಬರೀತಾನೆ ಯಾಕ ಕರ್ಕೊಂಡು ಹೋಗೋ ಸತ್ಯ ಅದ, ಸ್ವಾಮಿಗಳು ಹೇಳೋ ಸತ್ಯ ಅದ, ಯಾಕೆ ಈ ರೀತಿ ಮಾಡತ್ತಾರ? ಅದಕ್ಕಾಗಿ ದಯವಿಟ್ಟು ಮಾನ್ಯ ಪೊಲೀಸ್ ಇಲಾಖೆಯವರು ಕೈ ಮುಗಿದು ಕೇಳ್ಕೊತೀವಿ, ಅರೆಸ್ಟ್ ಮಾಡ್ರಿ, ಅರೆಸ್ಟ್ ಮಾಡ್ರಿ, ಅರೆಸ್ಟ್ ಮಾಡ್ರಿ. ಅರೆಸ್ಟ್ ಮಾಡಿಲ್ಲಪ್ಪ ಅಂತಂದ್ರೆ ನಾವು ಇಲ್ಲೇ ರೋಡ್ ಮೇಲೆ ಎಷ್ಟು ಜನ ಹಾಕಿರ್ಲಕ್ಕ ನೀವು ಎಲ್ಲರೂ ಕೈಕಾಲು ಬಿದ್ದಾಗ ಸತ್ಯಾಗ್ರಹ ಕೂಡ್ತೇವೆ ಇಲ್ಲಿ ಧರಣಿ ಸತ್ಯಾಗ್ರಹ. ಅರೆಸ್ಟ್ ಮಾಡಬೇಕು. ದಯವಿಟ್ಟು ಕೂಡ ಸುತ್ತ ಯಾರು ಹಂಗ ಮಾಡ್ತಾರೆ ಅವಶ್ಯಕತೆ ಇಲ್ಲ. ಶಾಂತ ರೀತಿಯಿಂದ ಹೋರಾಟ ಮಾಡೋಣ. ಅವ್ರು ಯಾವಾಗ ಅರೆಸ್ಟ್ ಮಾಡ್ತೀವಪ್ಪ, ನಾವು ಇವತ್ತು ತಂದು ಹಾಕ್ತೀವಿ ಅಂತ ಹೇಳಿದ್ರೆ ಅವಾಗ ಎದ್ದು ನಾವು ಹೋರಾಟ ಕೈಗೊಂಡು ಅವ್ರಿಗೆ ಇಲ್ಲ ಆಯ್ತು, ಅವ್ರಿಗೆ ಧನ್ಯವಾದ ಸಲ್ಲಿಸಿ ನಾವು ಹೋರಾಡೋಣ. ಅದು ಅಥವಾ ಕೂಡ ಏನ್ ತಪ್ಪಾಗಿದೆ ಗೊತ್ತಿಲ್ಲ. ಹೊಳ್ಳಿ ಅವರಿಗೆ ಇನ್ನೊಂದು ಎಫ್ I R ಮಾಡ್ಕೊಳ್ಳೋಕೆ ತಮ್ಗೆ ಅವಕಾಶ ಐತಿ. ಆ ಎಫ್ I R ಮಾಡ್ಕೊಳ್ಳಿ, ಅವ್ರಿಗೆ ಅರೆಸ್ಟ್ ಮಾಡುವಂತ ಕೆಲಸ ಮಾಡ್ರಿ ಫಸ್ಟ್. ಯಾಕಂತ ಕೇಳ್ರಿ, ಎಫ್ ಎಸ್ ಎಲ್ ರಿಪೋರ್ಟ್ ಬಂದ್ಮೇಲೆ ಅವ್ರು ಏನ್ ಇಲ್ಲಕ್ ಬಂದ್ಮೇಲೆ ನಮಗೆ ಅವ್ರೇ ನಮ್ಮ ನಮ್ಗೆ ಏನ್ ಬೇಕಾದ್ರೆ ಮಹಾರಾಷ್ಟ್ರ ಮಕ್ಕಳ ಹಾಕ್ಲಿ, ಏನಿಲ್ಲ ಏನ್ ಬೇಕಾದ್ರೆ ಮಾಡಿ ನಾವು ಅನುಭವಿಸ್ಕೊ ಸಿಗ್ತದೆ. ಯಾಕಂದ್ರೆ ನಮ್ಮ ಹುಡುಗರು ಇದಾರೆ, ಅವ್ರು ಇದಾರೆ, ಸ್ವಾಮಿಗಳು ನೋಡಿ ಸತ್ಯ ಅಂತ ಅವರು ಹೇಳ್ಯಾರ. ಅದ್ರ ಮೇಲೆ ತಾವು ಅರೆಸ್ಟ್ ಮಾಡಿದ್ರೆ ನಮ್ಮ ಹೋರಾಟ ಮುಂದುವರಿಸ್ತೀವಿ ಸರ್.
ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ದೀರಿ. ಇದು ಕೇಸ್ ಈ ಕೇಸ್ ಆಗಿದೆ, ಇದೆಲ್ಲ ಇದು ಇದು ಅನಾಹುತ ಆಗಿ- ಆಗಿದೆ. ಇದು ನಮ್ಮ ಯಾರು ಇದನ್ನ ಹಗುರವಾಗಂತೂ ನಾವು ಪರಿಗಣಿಸಿಲ್ಲ. ಪೊಲೀಸ್ ಇಲಾಖೆ ಅಂತ ಇದ್ರ ಬಗ್ಗೆ ಬಹಳ ಸೀರಿಯಸ್ ಇದೆ. ಪ್ರತಿದಿನ ಈ ಕೇಸಲ್ಲಿ ನಾವು ಏನು ಬೆಳವಣಿಗೆ ಮಾಡ್ತಾ ಇದೀವಿ, ಏನು ತನಿಖೆ ಮಾಡ್ತಾ ಇದೀವಿ ಅನ್ನೋದು ನಮ್ಮ ಮೇಲಾಧಿಕಾರಿಗಳಿಗೆ ನಾವು ಇದ್ರ ಬಗ್ಗೆ ಮಾಹಿತಿ ಕೊಡ್ತಾನೆ ಇದ್ದೀವಿ. ಈ ಕೇಸಲ್ಲಿ ಸಾಕಷ್ಟು ತನಿಖೆ ಈಗಾಗಲೇ ನಡೀತಾ ಇದೆ, ಇನ್ನು ನಡೆದಿಲ್ಲ ಅಂತಲ್ಲ, ಸಾಕಷ್ಟು ತನಿಖೆ ನಡೀತಾ ಇದೆ. ಈಗ ಇದರಲ್ಲಿ ನಿಮಗೆ ಬರೆದ ಪ್ರಕಾರ ಬರೆದು ಕೊಟ್ಟ ಪ್ರಕಾರ ನಿಷ್ಪಕ್ಷಪಾತ ಮತ್ತು ಸಂಪೂರ್ಣ ತನಿಖೆ ಆಗ್ಬೇಕಂತ ನೀವು ಬರೆದ್ರೆ ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾವು ನಿಷ್ಪಕ್ಷಪಾತನೆ ಮಾಡ್ತೀವಿ. ನಾವು ಯಾರಿಗೂ ಸಪೋರ್ಟ್ ಮಾಡೋದಿಲ್ಲ, ಯಾವುದೇ ರೀತಿ ಯಾರು ರಕ್ಷಣೆ ಮಾಡುವಂಥದ್ದು ಸಾಧ್ಯನೇ ಇಲ್ಲ. ಆಮೇಲೆ ಇದ್ರಲ್ಲಿ ಯಾವುದೋ ನಮಗೆ ಒತ್ತಡ ಬಂದರೂ ನಮ್ಗೆ ನಡೆಯೋದಿಲ್ಲ, ಒತ್ತಡ ಯಾರು ಬರೋ ಸಾಧ್ಯ ಇಲ್ಲ. ಇದು ಆರೋಪಿ ಸಾಬೀತಾದ ಆರೋಪ ಆದ್ಮೇಲೆ ಸಾಬೀತಾದ ತಕ್ಷಣ ನಾವು ಅರೆಸ್ಟ್ ಕೂಡ ಮಾಡ್ತೀವಿ, ಅದರಲ್ಲಿ ಯಾವುದು ಬೇಡ ಅಂತ ಇಲ್ಲ. ಎಫ್ ಎಸ್ ಎಲ್ ರಿಪೋರ್ಟ್ ಬರೋದು ಬಾಕಿ ಇದೆ. ಆದಷ್ಟು ಬೇಗ.
ಸಾಹೇಬ್ರು ಮಾತಾಡೋ ನಮಗೆ ನೋವಿಲ್ಲ, ಖುಷಿ ಅದ. ಬಟ್ ಏನದ ಇದು ನ್ಯಾಯ ಅಲ್ಲ ಸರ್ ನಮಗೆ ಕೊಡ್ತಕ್ಕಂಥದ್ದು. ಅವ್ರು ಸಾಕ್ಷಿ ಕೊಟ್ರಲ್ರಿ, ಅವ್ರ ನಾನು ಅರೆಸ್ಟ್ ಮಾಡ್ರಿ. ಅವ್ರ ಏನ್ ಅವ್ರ ಅವ್ರ ಮಗ ಅವ್ರ ಮಗ ಸತ್ತಾನ್ರಿ ಸರ್, ಅವ್ರಿಗೆ ನೋಡ್ರಿ, ಅವ್ರಿಗೆ ಅರೆಸ್ಟ್ ಮಾಡಿಸುವಂತ ಕೆಲಸ ಮಾಡ್ರಿ.
ಬರ್ತಾವ ನಾಳೆ ಬರ್ತಾವ ಅಂತಂದು ಸುಮಾರು ಅವರು ಎಷ್ಟು ಸರ್ ಮೂರು ಹನ್ನೆರಡು ಮೂರು ಹನ್ನೆರಡು ಇಪ್ಪತ್ನಾಲ್ಕರಂದು ಅದು ರಿಪೋರ್ಟ್ ಐತಿ. ಅವಾಗ ಎಫ್ ಎಸ್ ಎಲ್ ರಿಪೋರ್ಟ್ ಕಳಿಸ್ತೀನಿ ಅಂತಂದು ವರದಿ.
ಸಾಹೇಬ್ರೆ, ತಾವು ತಮ್ಮದ್ ಮಾತಾಡ್ತ ವ್ಯಕ್ತಿಗಳಲ್ಲ. ದಯವಿಟ್ಟು ನೀವು ನಮ್ಮವರ ನೀವು ಪರ್ಸನಲ್ ವಿಷಯ ಹೇಳ್ತೀನಪ್ಪ ಅಂತಂದ್ರೆ, ಯಾವುದೇ ಕೊಲೆ ಪಿಲೆ ಆದಾಗ ಅವರಿಗೆ ಅಫಿಷಿಯಲ್ ರಿಪೋರ್ಟ್ ಬರೋ ತನಕ ಸರ್ ಕೋರ್ಟ್ನಾಗ ಏನ್ ಹಾಕದ ಅವ್ರಿಗೆ ಅರೆಸ್ಟ್ ಮಾಡುವಂತ ಕೆಲಸ ತಾವು ಮಾಡ್ರಲ್ಲ ಸರ್.
ಪ್ರತಿಯೊಂದು case case to case difference ಇರ್ತದೆ. ಪ್ರತಿಯೊಂದು ಕೇಸ್ ದಿವಸ ಹತ್ತು ಮಾಡಿರ್ಬೋದು, ಅದು ಅದೆಲ್ಲ ಇದ್ರಲ್ಲಿ ಹೇಳ್ಬೇಕಾಗಿಲ್ಲ. ದಿವಸ ಹತ್ತು ಕೇಸ್ ಆಗಿದ್ರು ಅದೊಂದು ಒಂದು ಬೇರೆ ಬೇರೆ ಇರ್ತದೆ. ಕೇಸ್ ಅರೆಸ್ಟ್ ಮಾಡಿರ್ತಾರೆ, ಮಾಡಿಲ್ಲ ಅಂತಲ್ಲ. ಅರೆಸ್ಟ್ ಮಾಡೋಕೆ ಪ್ರಾವಿಷನ್ಸ್ ಇದ್ರೆ ಗ್ಯಾರಂಟಿ ಮಾಡ್ತಾರೆ.
ಇದಕ್ಕೆ ಅರೆಸ್ಟ್ ಮಾಡೋ ಪೊಸಿಷನ್
ಪ್ರಾವಿಷನ್ ಅಂದೆ, ಪ್ರಾವಿಷನ್ ಪೊಸಿಷನ್ ಬಹಳ ವ್ಯತ್ಯಾಸ. ಪ್ರಾವಿಷನ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡಿರ್ತಿದ್ವಿ. ನಮ್ಮ ನೌಕರಿ ಉಳಿಸ್ಕೋಬೇಕಾಗ್ತದೆ. ನಮ್ಮ ನೌಕರಿ ಉಳಿತದ ಇಲ್ಲ ಅಂದ್ರೆ ನಾವು ಮಾಡೇ ಮಾಡ್ಬೇಕು.
ಇವ್ರಿಗೆ ಅರೆಸ್ಟ್ ಮಾಡಲ್ಲ.
ನೋಡ್ರಿ, ಅರೆಸ್ಟ್ ಸಾಕ್ಷಿದಾರ ಬರೀ ಬಾಯಿಂದ ಬರಲ್ಲ, ಟೆಕ್ನಿಕಲ್ ಸಪೋರ್ಟ್ ಸಿಗೋದ್ರೆ ಮಾಡಂಗಿಲ್ಲ. ನೀವು ಪ್ರತಿಭಟನೆ ಮಾಡ್ತೀವಿ, ಇನ್ನೂ ಮಾಡ್ತೀವಿ, ಪ್ರತಿಭಟನೆ ಮಾಡಕ್ಕೆ ನೀವು ಹಕ್ಕದ ನೀವು ಮಾಡಿ. ನಾವೇನ್ ಮಾಡಕ್ಕಾಗ್ತದೆ? ನಾವ್ ಏನ್ ನಾವು ಕಾನೂನು ಏ ಅರೆಸ್ಟ್ ಮಾಡೋದು ಮಾತಾಡ್ಬೇಡಪ್ಪ. ಅರೆಸ್ಟ್ ಮಾಡೋದು ನಮ್ಮ ಪ್ರಾವಿಷನ್ ಇದ್ರೆ ಮಾಡ್ತೀವಿ. ಯಾರು ಬರಂಗಿಲ್ಲ ಈಗ, ಎಲ್ಲ ಸ್ಟ್ರೈಕ್ನಾಗ ಆಲ್ರೆಡಿ ಎಲ್ಲರೂ ಸ್ಟ್ರೈಕ್ನಾಗ ಅದಾರ. ಹೇಳಿ, ನಾವು ನೀವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಏನ್ ಹೇಳಿದ್ವಿ ನಾವು ಮಾತಾಡೋದು ಸರ್? ಬರ್ತೀವಿ, ಶಾಂತಿ ಸುಮ್ಮರಪ್ಪ, ಅವ್ರ ಜೋಡಿ ಮಾತಾಡ, ಅವ್ರ ಜೋಡಿ ಮಾತಾಡಿ ಸುಮ್ಮರು.
ಹ್ಮ್.
ಇಲ್ಲ ಅಂತ ಹೇಳತ್ತಾರ. ಆದ್ರ ಯಾವ ಕೇಸ್ ತಕ್ಕಂಗ ಅದಾವ ಅಂತ ಹೇಳತ್ತಾರ. ನಾವು ಅವರಿಗೆ ಇವತ್ತಿಗೆ ಎಂಟು ದಿನ ನಮ್ಮ ಕಡೆಯಿಂದ ಗಡುವು ಕೂಡ ಇಲ್ಲ ಇಲ್ಲ ದಯವಿಟ್ಟು ರಿಪೋರ್ಟ್ ಸಾಹೇಬ್ರ, ಇಲ್ಲಂದ್ರ ತುಂಬ ಗ್ರಾಮದಿಂತ್ರ ತುಂಬ ಗ್ರಾಮದಿಂತ್ರ ವಿಜಯಪುರ ಜಿಲ್ಲೆ ಅಂತ ನಾವು ಕೂಡ ಇಲ್ಲ ಇಲ್ಲ ರೆಕಾರ್ಡ್ ಇರಿ ಸರ್, ನೀವು ಅರೆಸ್ಟ್ ಮಾಡಬೇಕು ಸರ್, ಅರೆಸ್ಟ್ ಮಾಡಬೇಕು. ನಿಮಗೋಸ್ಕರ ನಿಮಗೆ ನಾವು ಕೂಡ ಈಗ ಅವರು ಪರ್ಮಿಷನ್ ಕೊಡ್ತಾರೋ ಬಿಡ್ತಾರೋ ಸೆಕೆಂಡ್ರಿ, ಈಗ ಪರ್ಮಿಷನ್ ತಗೊಂಡೆ ಹೋರಾಟ ಮಾಡಬೇಕು. ಆ ಪರ್ಮಿಷನ್ ಕೊಟ್ಟರು ಹೋರಾಟ ಮಾಡೋಣ, ಪರ್ಮಿಷನ್ ಕೊಡ್ಲಿಕ್ಕೆ ಹೋರಾಟ ಮಾಡೋಣ. ಈ ಹೋರಾಟಕ್ಕ ಡಿ ಸಿ ಸಾಹೇಬ್ರ ಏನಾದ್ರು ಅಲ್ಲಿ ರೈತರ ಸಂಘಟನೆ ಹೋರಾಟಕ್ಕೆ ಬಂದಾರ ಅಲ್ಲಿ ಹೋಗಿರತ್ತೆ ಹೇಳ್ತಾರ, ಎಸ್ ಪಿ ಸಾಹೇಬ್ರು ಅಲ್ಲಿ ಹೋಗಿರತ್ತೆ ಹೇಳ್ತಾರ. ನೀವು ಹೋರಾಟಕ್ಕೆ ಎಲ್ಲರೂ ಒಬ್ರು ನಮ್ಮ ಮನೆಗೆ ಹೋರಾಟ ಕೊಂಡಿರ್ತೀರ ಅಂದ್ರೆ ನಾವು ಕೂತೇ ಬಿಡ್ತೀವಿ, ನಮ್ದೇನು ಅವಶ್ಯಕತೆ ಇಲ್ಲ. ಅದಕ್ಕ ಹೋಯ್ತೀವಿ ಕೇಳ್ರಿ, ನೀವು ಕಿಡಿ ಹಚ್ಚಿರಿ, ಈಗ ಬತ್ತಿ ಹಚ್ಚಿರಿ, ಏನೋ ಊರಿಗೆ ಬಾರ್ದವ. ನೀವು ಯಾರು ಅವ್ರ ಕೈ ಬಿಡಲ್ಲ ಇತ್ತಪ್ಪ ಅಂತಂದ್ರೆ ಅವ್ರು ಎಫ್ ಎಸ್ ಎಲ್ ರಿಪೋರ್ಟ್ ಬರಂಗ ಬರ್ಲಿ, ಅದು ಮಾಡಂಗ ಮಾಡಿ ಅವ್ರು ಅರೆಸ್ಟ್ ಮಾಡ್ತಾನೆ ಬಿಡುದೇ ಬೇಡ. ಆದ್ರೆ ಸರ್ ಏನಾಗತ್ತಾರ, ಇನ್ನ ಅವ್ರು ಡಿಸೆಂಬರ್ ತನಕ ಕಾಯೋದಾಗಲ್ಲ ಸರ್, ನಿಮಗ್ ಮಾತ್ರ ಎಂಟು ದಿನ ನೀವು ಮೇಲಾಧಿಕಾರಿ ಜೊತೆ ಮಾತಾಡ್ರಿ. ಇವತ್ತಿಗೆ ಎಂಟು ದಿನ ನಿಮ್ಮ ಟೈಮ್ ಸರ್, ಎಂಟು ದಿನದಿಂದ ನಾವು ಮತ್ತೆ ಹೋರಾಟ ಮಾಡ್ತೀವಿ ಸರ್. ಅದು ಮಾತ್ರ ಹೋರಾಟಕ್ಕೆ ನೀವು ಹೀಗೆ ನೀವು ಮಾಡಿ ಅಂತ ಹೇಳ್ಬೇಕಂದ್ರೆ ಎಂಟು ದಿನ ನಮ್ಮ ಕಡೆ ತಮ್ಮ ಗಡುವು ಸರ್, ನಾವು ಕೊಡಂತ ಅಧಿಕಾರ ನಿಮಗೆಲ್ಲ ಮೇಲಾಧಿಕಾರಿ ಜೊತೆ ಮಾತಾಡ್ಬೇಕು ಸರ್. ಹಿಂಗೈತಿ ಎಲ್ಲ ದಲಿತ ಪರ ಸಂಘಟನೆದವ್ರು ಈ ರೀತಿ ಹೇಳ್ತಾರೆ ಮಾತಾಡ್ಕೊಂಡು ನೀವು ನಮ್ಮ ಲೋಕಲ್ ಲೀಡರ್ಗಳು ತಿಳಿಸಿ ಮುಂದೆ ಎಂಟು ದಿನದಾಗ ಮತ್ತೊಂದು ಹೋರಾಟ ನಿರಂತರ ಇರ್ತದೆ. ಅವಾಗ ಹೀಗಿಲ್ಲ, ತುಂಬ ಗ್ರಾಮದಿಂದ ಪಾದಯಾತ್ರೆ, ಹಿಂದೆ ಟ್ರ್ಯಾಕ್ಟರ್ ತಡಪರ್ನ ತಲೆಗಂಟ ಹಾಸಿಗೆ ಹೊತ್ಕೊಂಡು ಇಲ್ಲೇ ಮಕ್ಕೊಂಡ್ಬಿಡ್ತಾರೆ ಅರೆಸ್ಟ್ ಮಾಡ್ತಾನ. ನಾ ಬಿಟ್ಟು ಹೋಗೋ ಮಾತಿರ್ಲಿಲ್ಲ. ಸ್ವಲ್ಪ ಅದು ಕೇಸ್ನಾಗ ಏನೋ ಹೆಚ್ಚು ಕಡಿಮೆ ಆಗ್ಯಾವ, ಬರೋದ್ರಲ್ಲಿ ಏನೋ ತಪ್ಪ ತಡೆಗಳಾಗಿರ್ತಾವ, ವಾಪಸ್ ಸರ್ ಅವ್ರು ಏನ್ ಕೊಡ್ತಾವ ಇನ್ನೊಂದು ಎಫ್ I R ಮಾಡ್ಕೊ ಸರ್, ನೀವು ನಿಮ್ಗೆ ಅಧಿಕಾರ ಅದ ಸರ್ ಮಾಡ್ಕೊಳಕ್ಕೆ. ದಯವಿಟ್ಟು ಇರ್ಲಿ ಸರ್, ತಾಯಿ ಒಂದು ಮಾತು ಕೇಳಿ, ತಾಯಿಗಳ
ನನಗೆ ನ್ಯಾಯ ಬೇಕು ಸರ್. ನನ್ಗೆ ಯಾರ ಮಕ್ಳು ಇದ್ದು ಸರ್, ಒಂದ್ ಗಂಡು ಒಂದ್ ಹೆಣ್ಣು. ನಾ ಜಗ್ಗ ಬರ ಆಡ್ತಿದ್ನಂದ್ರೆ ಇಷ್ಟು ಮಾಡ್ತಿದ್ದೆ ಸರ್. ಸರ ನನಗೆ ನ್ಯಾಯ ಬೇಕು ಸರ. ಅವ್ರು ಏನ್ ಮಾಡ್ತೀರೋ ಏನ್ ಬಿಡ್ತೀರೋ ಗೊತ್ತಿಲ್ಲ ಸರ.
ಆಯ್ತಲ್ಲ.
ಸರ, ಹದಿನಾಲ್ಕು ವರ್ಷದ ಹೈಸ್ಕೂಲ್ ಶಾಲೆ ಮಕ್ಕಳು ಶಾಲಿ ಕಲೆ ಅಂತ ಮಕ್ಕಳು ಕೊಲೆ ಮಾಡ್ಯಾರೋ ಬಿಟ್ಟಾರೋ ಗೊತ್ತಿಲ್ಲ ಅಂತ ಹೇಳ್ತೀರಿ. ನಾಳೆ ಅವ್ರು ಇಪ್ಪತ್ತೆಂಟು ಮೂವತ್ತು ವರ್ಷ ಆದ್ಮೇಲೆ ಟೆರರಿಸ್ಟ್ ಆಗಿಲ್ಲ ಏನ್ ಗ್ಯಾರಂಟಿ ಕೊಡ್ತೀರಿ ನೀವು? ಬರೇ ಗಿಡವಾಗಿ ಬಗ್ಗದ್ ಮರವಾಗಿ ಬಗ್ಗದಿಲ್ಲ ಅಂತ ಇದ ಬಗ್ಸಕ್ ಆಗಲ್ಲ ಅಂದ್ರೆ ನಾಳೆ ಏನ್ ಬಗ್ಗಿಸ್ ಕಳ್ಸ್ರಿ, ನ್ಯಾಯ ಕೊಡ್ತೀರಿ ಹೇಳ್ರಿ.
ತಮ್ಮೆಲ್ಲರ ನೇತೃತ್ವದಲ್ಲಿ ಮನವಿ ಕೊಡ್ತೀವಿ. ಮನವಿ ಸ್ವೀಕರಿಸ್ತಾರೆ ಸರ್. ನಮಗ ನಿಮಗೆ ಎರಡು ಟೈಮ್ ಹೇಳ್ಕೊಂಡಿವಿ. ಈ ಮಾತನ್ನ ಅವ್ರು ಅವ್ರು ಬೇಡ ಅಂದ್ರು, ಇವತ್ತು ಸರ್ ಬೇಡ ಅಂದ್ರು ಮಾಡಿಲ್ಲ ಸರ್ ಹೇಳಾರ್ದೇನೆ. ನನ್ನವ್ರು ಇದ್ರು ಸರ್ ಭೇಟಿಯಾಗಿಲ್ಲ. ಯಾಕಕ್ಕೆ ಸಮಾಜ ನೋಡ್ಬೋದು ಅಂತೇಳಿ ವೇದಿಕೆ ಮನವಿ ಕೊಡ್ತಾರ ನಾವು.
ಮೇರ್ಪಾನ್ ಡಿವೈಎಸ್ಪಿ ಸಾಹೇಬರು ಹುನಗುಂದವರಿಗೆ ವಿಷಯ ಇಳಕಲ್ ತಾಲೂಕು ಪೈಕಿ ತುಂಬ ಗ್ರಾಮದ ದಿನಾಂಕ ಹತ್ತು ಇಪ್ಪತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತ ಐದರಂದು ಕುಮಾರ್ ಪ್ರಜ್ವಲ್ ತಂದೆ ಮಾಂತಪ್ಪ ಹೊಸಮನಿಯವನು ಅನುಮಾನಾಸ್ಪದವಾದ ಸಾವನ್ನಪ್ಪಿರುವುದು ಕಂಡು ಬಂದಿದ್ದು, ಇದರ ಸಂಪೂರ್ಣ ತನಿಖೆ ಆಗುವ ಕುರಿತು ಮಾನ್ಯರೇ, ಸದರಿ ಮೇಲ್ಕಳಿಸಿರುವ ವಿಷಯದ ಪ್ರಕರಣದಲ್ಲಿ ಸಾಕ್ಷಿಗಳು, ಸಾಕ್ಷ್ಯಾಧಾರಗಳು ಮತ್ತು ಸ್ಥಳೀಯರು ಹೇಳಿಕೆಗಳು ಲಭ್ಯ ಇರುವುದಾದರೂ ಆರೋಪಿಗಳು ಮುಕ್ತವಾಗಿ ಸಂಚರಿಸುತ್ತಿದ್ದಾರೆ. ಇದರಿಂದಾಗಿ ಗ್ರಾಮದ ಭಯ ವಾತಾವರಣ ನಿರ್ಮಾಣವಾಗಿದೆ ಹಾಗೂ ಸಾಕ್ಷ್ಯಗಳು ಪ್ರಭಾವಿಸಲು ಪ್ರಭಾವಿಸಲು ಅಥವಾ ಸಾಕ್ಷ್ಯಗಳನ್ನು ನಾಶಪಡಿಸಲು ಸಾಧ್ಯತೆ ಇದೆ. ಆದ್ದರಿಂದ ತಾವುಗಳು ಕೆಳಕಂಡ ಬೇಡಿಕೆಗಳನ್ನು ನಿಮ್ಮ ಗಮನಕ್ಕೆ ತರಲು ಈ ಪತ್ರಗಳನ್ನು ನೀಡುತ್ತಿದ್ದೇನೆ. ಶ್ರೀ ಒಂದನೇದು, ಶ್ರೀ ಪ್ರಜ್ವಲ್ ಹತ್ಯೆ ಪ್ರಕರಣದ ಕುರಿತು ನಿಷ್ಪಕ್ಷಪಾತ ಹಾಗೂ ಸಂಪೂರ್ಣ ತನಿಖೆ ನಡೆಸಬೇಕು. ಎರಡನೇದು, ಆರೋಪಿಗಳನ್ನು ತಕ್ಷಣ ಬಂಧಿಸಿ ನ್ಯಾಯಯುತ ವಿಚಾರಣೆ ನಡೆಸಲು ಕ್ರಮ ಕೈಗೊಳ್ಳಬೇಕು. ಮೂರನೇದು, ಅಗತ್ಯವಿದ್ದಲ್ಲಿ ವಿಶೇಷ ತನಿಖೆ ಅಧಿಕಾರಿ ಅಧಿಕಾರಿ ಅಥವಾ ಮೇಲ್ದರ್ಜೆಯ ತನಿಖಾ ತಂಡವನ್ನು ನೇಮಿಸಬೇಕು. ನಾಲ್ಕನೇದು, ಮೃತ ಮೃತ ಕುಟುಂಬದ ಮತ್ತು ಮುಖ್ಯ ಸಾಕ್ಷಿಗಳ ರಕ್ಷಣೆಗೆ ಒದಗಿಸಬೇಕೆಂದು ನಮ್ಮ ಮನವಿ ಇರ್ತದೆ. ಈ ರೀತಿ ಇರೋದ್ರಿಂದ ಮನವಿ ಪತ್ರ ಡಿವೈಎಸ್ಪಿ ಸಾಹೇಬರಿಗೆ ಕೊಡೋಕೆ ನಾವು ಕೋರಲಾಗಿದೆ. ಅದಕ್ಕೆಲ್ಲರೂ ಕೂಡ ಕೊಡ್ಬೋದಾ?
ನೇರವಾಗಿ ಬರ್ರಿ, ಯಾವ ಮುಲಾಜಿನ ಇಟ್ಕೊಬೇಡ್ರಿ. ಯಾವ ರಾಜಕೀಯ ಮತ್ತು ರಾಜ್ಯ ರಹಿತ ಒಂದು ರಿಪೋರ್ಟ್ ಬರ್ಲಿ. ನಿಮ್ಮ ಮೇಲೆ ನಮ್ಮ ನಂಬಿಕೆ ಇದೆ, ನಮ್ಮ ಕಾನೂನು ಮೇಲೆ ನಂಬಿಕೆ ಇದೆ.
ಪ್ರಚುನರ ಅಜ್ಜಿರಿ ನಾನು, ಎಣ್ಣಮ್ಮ ರೀ ನಾನು ಮಾತಾಡೋದು. ನಾವೆಲ್ಲ ಹೊಲಕ ಪಲಕ ಹಿಂಗತೆ ಮಕ್ಕಳ ಮೊಮ್ಮಕ್ಕಳ ಬಿಟ್ಟು ದುಡಿಯಕ್ ಹೋಗ್ತೀವ್ರಿ. ಈ ತರ ಪಾರುಳ ಸಂಬಂಧನ ನ್ಯಾಯ ಮಾಡಿ ಕಸಿ ಈ ತರ ಮಾಡಿದ್ರೆಲ್ಲ ಏನ್ ಮಾಡಕ್? ನಾನು ಒಂದ್ಸಲ ಬಂದು ನ್ಯಾಯ ಮಾಡೋ ಹೊತ್ನ್ಯಾಗ ನಾನೇ ನೂರ್ ರೂಪಾಯಿ ಕೊಟ್ಟು ನನ್ನ ಮೊಮ್ಮಗ್ ಏನು ಮಾಡ್ಬೇಡ್ರಿ ಅಂತಂದ್ ಕಳ್ಸಿದ್. ನಮ್ ತಮ್ಗೆ ಹೇಳಾರ್ದು ಒಂದ ತಪ್ಪುರಿ, ನಾನು ಬಡಿತೇನೆ ಅಂತಂದು ನಾನೇ ನೂರ್ ರೂಪಾಯಿ ಕೊಟ್ಟು ಕಳಿಸಿ ಅವ್ರನ್ನೆಲ್ಲ ಇದನ್ ಮಾಡಿ ಕಸಿ ಕಸಿರಿ. ನಮ್ ಪ್ರಜುಗ್ ನಾನಾ ಬೇದೆ ಇಲ್ಲ ಹೇಳ್ಬೇ ಅಮ್ಮ, ಅವ್ರ ಹಂಗ ಇದು ಮಾಡಾಕತ್ತಾರ ಹೇಳವ್ರು ಅಂತಂತ ಅಂದ್ರಿ. ಅಂದಿದ್ದು ನಾನು ಇದಿಷ್ಟ ಹೇಳಾರ್ದ ತಪ್ಪುರಿ. ನಮಗ್ ನ್ಯಾಯ ದೊರಕಿಸ್ಕೊಡ್ಬೇಕ್ರಿ ನೀವೆಲ್ಲಾರು ನಮ್ಗ. ಏನ್ರಿ ನಮ್ ಮಕ್ಕಳು ಮರಿ ಬಿಟ್ಟು ನಾವು ಹಳ್ಳಿ ವಾತಾವರಣದೊಳಗ ನಾವ್ ಇರಕ್ ಆಗಲ್ರಿ. ಮನಿ ಒಳಗ ನಮಗ್ ನ್ಯಾಯ ಬೇಕು. ನೀವ್ ಎಲ್ಲಾರು ನಮ್ ಸಂಘಟನೆ ನಿಂತು ನ್ಯಾಯ ಮಾಡಿ ನಮ್ಮ ಮೊಮ್ಮಗನ್ ನ್ಯಾಯ ದೊರಕಿಸ್ಕೊಡ್ಬೇಕ್ರಿ. ಇಷ್ಟೇ ನಾ ಕೇಳ್ಕೊಳೋದು. ಈಗ ಎಂಟು ದಿನ ಟೈಮ್ ಕೊಟ್ಟಾರಲ್ರಿ, ಅದಕ್ಕ ಅದ್ರ ಸಂಬಂಧ ನಾವು ಈ ದೊಡ್ಡವ್ರ ಮಾತು ಕೇಳಿ ಹೋಗ್ತೀವಿ. ಎಂಟು ದಿನ ಆದ್ಮೇಲೆ ಮತ್ತೆ ಅದು ಏನಾಗುತ್ತ ಅವಾಗ ಮುಂದಿನ ಮಾತು ಸರ್.
ಇಳಕಲ್ ತಾಲೂಕಿನ ತುಂಬ ಗ್ರಾಮದಲ್ಲಿ ಏನು ಪ್ರಜ್ವಲ್ ಮಾಂತೇಶ್ ಹೊಸಮನಿ ಅಂತಕ್ಕಂಥ ವ್ಯಕ್ತಿನ ಕೊಲೆ ಮಾಡಿರೋ ಹೋರಾಟ ಹಮ್ಮಿಕೊಂಡಿದ್ದೇವೆ ದಲಿತ ಪರ ಸಂಘಟನೆಗಳು ಹಾಗೂ ಭೀಮ್ ಆರ್ಮಿ ಸಂಘಟನೆ ವತಿಯಿಂದ.
ಈ ಹೋರಾಟಕ್ಕೆ ಆಗಮಿಸಿದ ಎಲ್ಲ ಭೀಮ ಕುಡಿಗಳಿಗೆ ಮೊದಲನೇ ಜೈ ಭೀಮ್ ನಮನಗಳನ್ನು ಸಲ್ಲಿಸ್ತೀನಿ. ಮತ್ತೆ ಅದೇ ರೀತಿ ನಾವು ಏನು ಹೋರಾಟ ಮಾಡ್ತೀವಿ, ನಾವು ಎಲ್ಲಿ ಕಿಚ್ಚೆಬ್ಬಿಸ್ತೀವಿ, ಅದು ಇಡೀ ಕರ್ನಾಟಕ ರಾಜ್ಯಕ್ಕೆ ತೋರಿಸ್ತಕ್ಕಂತ ನಮ್ಮ ದೇಶದ ನಾಲ್ಕನೇ ಕಣ್ಣು ಅಂದ್ರೆ ಅವರು ತಪ್ಪಾಗ್ಲಿಕ್ಕಿಲ್ಲ. ಮಾಧ್ಯಮದವ್ರಿಗೆ ಅವ್ರಿಗೂ ಕೂಡ ನಾ ನನ್ನ ಕಡೆಯಿಂದ ಭೀಮ ನಮನಗಳನ್ನು ಸಲ್ಲಿಸುತ್ತಾ, ಪೊಲೀಸ್ ಇಲಾಖೆಗೆ ಭೀಮ ನಮನಗಳನ್ನು ಸಲ್ಲಿಸುತ್ತಾ, ಈ ಹೋರಾಟ ಮುಂಜಾನೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಗಿದ್ದು ಸಾಯಂಕಾಲ ಐದು ಗಂಟೆ ಐದು ಗಂಟೆ ತನಕ ನಡೀತು. ಯಾಕಪ್ಪ ಅಂತಂದ್ರ ಅವರು ಸಾಹೇಬ್ರು ಎಫ್ ಎಸ್ ಎಲ್ ರಿಪೋರ್ಟ್ ಬರಲಿ ಅದ್ರ ಬರ್ಲಿ ಅಂತ ಹೇಳಿ ಕಿಸಿಂದ ಹೇಳ್ಯಾರ. ಎಫ್ ಎಸ್ ಎಲ್ ರಿಪೋರ್ಟ್ ಬರುತ್ತನ ನಾವು ಕಾಯ್ತೀವಿ ಅಂತ ಹೇಳಿದ್ರೆ ಆಮೇಲೆ ಅವ್ರಿಗೆ ಆಶ್ವಾಸನೆ ಕೊಟ್ಟಿಲ್ಲ. ಅವ್ರು ನಮ್ಗೆ ಹೇಳ್ತಾರ, ನಮಗದನ್ನ ಬೇಕಾಗಿಲ್ಲ, ನಾವು ಮಾತ್ರ ಎಂಟು ದಿನಗಳಲ್ಲಿ ಅವ್ರಿಗೆ ಇವತ್ತೇನು ಹೋರಾಟ ಸ್ಟಾರ್ಟ್ ಮಾಡೀವಿ. ಇದು ಅಭಿ ಪಿಕ್ಚರ್ ಚಾಲು ಅದನ್ನ ಈಗ ರಿಲೀಸ್ ಮಾಡೀವಿ, ಈಗ ಟ್ರೇಲರ್ ರಿಲೀಸ್ ಮಾಡಿ ಪಿಕ್ಚರ್ ಪಿಕ್ಚರ್ ಬಾಕಿ ಅದ. ಪಿಕ್ಚರ್ ಎಂಟು ದಿನದ ಮೇಲೆ ತೋರಿಸ್ತೇವೆ ಯಾವ್ದೈತೆ ಅಂತೇಳಿ. ನಾವ್ ಏನ್ ಎಂಟು ದಿನ ಪಿಕ್ಚರ್ ತೋರಿಸ್ತೀವಪ್ಪ ಅಂತಂದ್ರ ಅಣ್ಣವರೆಲ್ಲ ನಾವು ಎಲ್ಲರೂ ತುಂಬ ಗ್ರಾಮದಿಂದ ಪಾದಯಾತ್ರೆ ಬರೋದ್ರ ಮೂಲಕ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಇಲ್ಲಿ ಹಮ್ಕೋತೀವಿ ನಾವು. ಯಾಕೆ ಹಮ್ಕೋತೀವಪ್ಪ ಅಂತಂದ್ರ ಒಂದ್ ವೇಳೆ ಆ ನಮ್ಮ ಆ ಪ್ರಜ್ವಲ್ ಮಾದಾರ್ ಅವರ ಕುಟುಂಬಕ್ಕೆ ನ್ಯಾಯ ಸಿಗ್ಲಿಲ್ಲಪ್ಪ ಅಂತಂದ್ರ, ಗೌಂಡಿಯರ್ ಕುಟುಂಬ ಅರೆಸ್ಟ್ ಮಾಡಿಲ್ಲಪ್ಪ ಅಂತಂದ್ರ ಈ ಹೋರಾಟ ನಿರಂತರವಾಗಿರ್ತದ. ಈ ಹೋರಾಟ ಇಲ್ಲಿಗೆ ಅಣ್ಣವರು ಹಿರಿಯರು ಹೋಗಿ ಒಳಗೋಗಿ ಮಾತಾಡ್ಕೊಂಡ್ ಬಂದ್ರು. ಸಾಹೇಬ್ರು ಕೂಡ ನಾ ಎಂಟು ದಿನ ಟೈಮ್ ಕೊಡು ಅಂತ ಹೇಳಿದ್ರೆ ಯಾಕೆ ಕೊಡತ್ತೀವಿ ಟೈಮ್ ಅಪ್ಪ ಅಂತಂದ್ರ ಈಗ ರೈತರದು ಕಬ್ಬು ಬೆಳೆದ ಒಂದು ಹೋರಾಟ ನಡೆದದ. ಆ ಹೋರಾಟಕ್ಕೆಲ್ಲಾಗ ಡಿ ಸಿ ಅವರು ಎಸ್ ಪಿ ಅವರು ಅದ್ರ ಬಿಜಿ ಆಗ್ಯಾರ. ಆ ಹೋರಾಟ ನಡೆದಂತೇಳಿ ನಾವು ಈ ಹೋರಾಟ ಬಿಡುದು ಬೇಡ. ನಮ್ದು ಸಮಾಜದ ಹೋರಾಟ ಅದು, ರೈತ ಪರ ಹೋರಾಟಗಳು ದಿನ ಅವ್ರ ಕಬ್ಬು ಏರ್ತಾವ, ಅವ್ರ ಮಾತು ರೊಕ್ಕ ಬರ್ತಾವ, ಶ್ರೀಮಂತ ಆಗ್ತಾರ, ಅದು ಬೇಕಾಗಿಲ್ಲ. ಇವ್ರು ಬ ತಿಳಿಸುತ್ತಾ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಜೈ ಭೀಮ್ ನಮನಗಳನ್ನು ತಿಳಿಸುತ್ತಾ ನನ್ನ ಮಾತುಗಳಿಗೆ ವಿರಾಮ.